ನೋಡಿ ಹೇಗೆ ಬಂದಿದೆ ಇದು. ಸೊ ಬಾಸುಂದಿ ಪದರ ಪದರಾಗಿ ಈ ಕೆನೆನೇ ಈ ರೀತಿ ಆಗಿರುತ್ತೆ. ಇದರ ಜೊತೆಗೆ ಚಪಾತಿ ಅಥವಾ ಪೂರಿಯನ್ನು ನಾವು ಸೇರಿಸಿ ತಿಂದಾಗ ಬಹಳ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ.
ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ ಭಟ್. ಇವತ್ತು ಒಂದು ಬಾಸುಂದಿಯನ್ನು ಮಾಡಲಿಕ್ಕೆ ನಾನು ಬಾಣಲಿಯಲ್ಲಿ ಸುಮಾರು ನಾಲ್ಕು ಲೀಟರ್ ಹಾಲನ್ನು ತೊಗೊಂಡಿದ್ದೀನಿ. ಅದು ಎರಡು ಲೀಟರ್ ಆಗೋವರೆಗೂ ಕೂಡ ಅದನ್ನು ಸಣ್ಣ ಉರಿಯಲ್ಲಿ ಕಾಯಿಸ್ಕೊಂಡು ಬತ್ತಿಸ್ಕೊಳ್ಳೋಣ. ಇದನ್ನು ಒಲೆ ಮೇಲೆ ಇಟ್ಕೊಳ್ಳೋಣ ಈಗ. ಸೊ ಈಗ ಗ್ಯಾಸ್ನಲ್ಲಿ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಸಣ್ಣ ಉರಿಯಲ್ಲಿ ಇಟ್ಟಿದ್ದೀನಿ. ಸಾಕಷ್ಟು ಸಮಯ ತಗೊಳುತ್ತೆ. ಮಧ್ಯ ಮಧ್ಯದಲ್ಲಿ ಅದನ್ನು ಕೆದಕ್ತಾ ಇರೋಣ.
ಹಾಲು ಚೆನ್ನಾಗಿ ಕುದೀತಾ ಇದೆ. ಕೆನೆ ನೋಡಿ ಸೈಡಲ್ಲೆಲ್ಲ ಇರುತ್ತಲ್ಲ, ಅದನ್ನು ನಿಧಾನವಾಗಿ ಮಧ್ಯಕ್ಕೆ ಸೇರಿಸ್ಕೊಳ್ತಾ ಹೋಗ್ಬೋದು. ಹೀಗೆ ಅವಾಗವಾಗ ನಾವು ಕೈ ಆಡಿಸ್ಕೊಂತ ನೋಡಿ ಕೆನೆ ಕಟ್ತಾ ಇದೆ ಹಿಂಗೆ ಹಿಂಗೆ. ಇದೇ ರೀತಿ ಗಟ್ಟಿ ಆಗ್ತಾ ಬರುತ್ತೆ ಹಾಲು. ಅರ್ಧಕ್ಕರ್ಧದಷ್ಟು ಕಡಿಮೆ ಆಗಲಿ. ನೋಡಿ ಈಗ ಅರ್ಧದಷ್ಟು ಆಗ್ತಾ ಬಂದಿದೆ. ಈ ರೀತಿ ಕಾಳು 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 ನಮಗೆ ಕಾಣಿಸ್ಬೇಕು ಅದರೊಳಗಡೆಗೆ. ಕೆನೆಗಳೇ ಅದನ್ನು ನಾವು ಹಿಂಗೆ ಕರಡಿ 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 ಅದು ಕಾಳು ಕಾಳಾಗತ್ತೆ. ಈ ಸಂದರ್ಭದಲ್ಲಿ ಇದಕ್ಕೆ ನಾವು ಸಕ್ಕರೆಯನ್ನು ಸೇರಿಸ್ಕೊಳ್ಳೋಣ.
ನಾನು ನಾಲ್ಕು ಲೀಟ್ರ್ ಹಾಲಿಗೆ ಅರ್ಧ ಕೆ ಜಿಯಷ್ಟು ಸಕ್ಕರೆಯನ್ನು ತಗೊಳ್ತಾ ಇದ್ದೀನಿ. ಒಂದು ಲೀಟ್ರಿಗೆ ಇನ್ನೂರು ಗ್ರಾಮ್ ಸಕ್ಕರೆ ಸಾಕಾಗುತ್ತೆ. ನಮ್ಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಆದರೆ ನನ್ನ ಪ್ರಕಾರ ಇದು ಹಾಲಿನಲ್ಲಿ ಸಿಹಿ ಅಂಶ ಇರುತ್ತೆ ಬತ್ತಿ ಬತ್ತಿ, ಹಾಗಾಗಿ ಹೆಚ್ಚಿನ ಸಿಹಿ ಅವಶ್ಯಕತೆ ಬೇಕಾಗೋದಿಲ್ಲ ಇದಕ್ಕೆ. ಸಕ್ಕರೆಯನ್ನು ಇದಕ್ಕೆ ಸೇರಿಸ್ಕೊಂಬಿಡೋಣ.
ಈಗ ಈ ಸಕ್ಕರೆಯನ್ನು ಸೇರಿಸ್ಕೊಳ್ಳೋಣ ಇದಕ್ಕೆ. ಈ ಸಕ್ಕರೆ ಕರಗುವಷ್ಟರಲ್ಲಿ ನಾವು ಡ್ರೈ ಫ್ರೂಟ್ಸನ್ನು ಕಟ್ ಮಾಡ್ಕೊಳ್ಳೋಣ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಬೇಕಾದ್ರೆ ಹಾಕ್ಕೋಬೋದು, ಅದೇನು ಅವಶ್ಯಕತೆ ಅಂತಲ್ಲ. ಆದರೆ ಸ್ವಲ್ಪ ಹುಳಿ ಇದ್ದರೆ ಕಷ್ಟ ಆಗುತ್ತೆ. ಹಾಗೆ ಒಂಚೂರು ಜಾಯಿಕಾಯಿ ಹಾಗೂ ಒಂದು ನಾಲ್ಕು ಏಲಕ್ಕಿಯನ್ನು ಪುಡಿ ಮಾಡಿ ಹಾಕ್ಕೊಳ್ಳೋಣ.
ಒಂದು ಸಣ್ಣ ತುಂಡು ಜಾಯಿಕಾಯಿ, ಹಾಗೆ ಒಂದು ಐದಾರು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಇದನ್ನು ಪುಡಿ ಮಾಡಿ ನಾವು ಹಾಲಿಗೆ ಸೇರಿಸ್ಕೊಂಬಿಡೋಣ. ಹಾಗೆ ಡ್ರೈ ಫ್ರೂಟ್ಸನ್ನು ಸಣ್ಣದಾಗಿ ಹೆಚ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಹದಿನೈದು ಇಪ್ಪತ್ತು ಗೋಡಂಬಿ, ಬಾದಾಮಿ ಹಾಗೂ ದ್ರಾಕ್ಷಿ ಎಲ್ಲವನ್ನು ತೊಗೊಂಡಿದ್ದೀನಿ. ದ್ರಾಕ್ಷಿಯನ್ನು ಹೆಚ್ಕೊಳ್ಳೋದು ಬೇಡ, ಅದೇ ಗೋಡಂಬಿ ಮತ್ತು ಬಾದಾಮಿಯನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸ್ಕೊಳ್ಳೋಣ. ಇದನ್ನು ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಳ್ಬೇಕು, ತುಂಬ ದೊಡ್ಡ ಪೀಸ್ ಇರಬಾರ್ದು. ಈ ರೀತಿಯಾಗಿ ಇದ್ದರೆ ಸಾಕು. ಈ ರೀತಿಯಾಗಿ ನಾವು ಎಲ್ಲ ಬಾದಾಮಿಯನ್ನು ಅಥವಾ ಇದನ್ನು ಎಲ್ಲವನ್ನು ಬಾದಾಮಿ ಕೂಡ ಇಷ್ಟು ಸಣ್ಣ ಪೀಸ್ ಆದರೆ ಸಾಕು. ದ್ರಾಕ್ಷಿ ಸಿಹಿ ಇದ್ದರೆ ಸೇರಿಸ್ಕೊಳ್ಳಿ, ಸ್ವಲ್ಪ ತಿಂದು ನೋಡಿ. ಸಿಹಿ ಪೂರ್ತಿ ಸಿಹಿ ಇದ್ದರೆ ಮಾತ್ರ ಸೇರಿಸ್ಕೊಳ್ಳಿ, ಹುಳಿ ಇದ್ದರೆ ಸೇರಿಸ್ಕೊಬೇಡಿ. ಇದನ್ನೆಲ್ಲ ತುಂಡು ಮಾಡ್ಕೊಂಬಿಡೋಣ. ಡ್ರೈ ಫ್ರೂಟ್ಸು ಸಣ್ಣದಾಗಿ ಕತ್ತರಿಸಿಟ್ಕೊಂಡಿದ್ದೀನಿ, ಸುಮಾರು ಒಂದು ಮುಷ್ಟಿಗಿಂತ ಸ್ವಲ್ಪ ಜಾಸ್ತಿ ಇದೆ. ಹಾಗೆ ಇಲ್ಲೊಂದು ಅರ್ಧ ಮುಷ್ಟಿಯಷ್ಟು ಒಣ ದ್ರಾಕ್ಷಿಯನ್ನು ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿಲ್ಲ, ಇಡೀ ಇಡಿಯಾಗಿ ಇಟ್ಕೊಂಡಿದ್ದೀನಿ, ಸಣ್ಣ ಸಣ್ಣದಿದೆ. ಹಾಗೆ ಇದನ್ನು ನಾವು ಹಾಲಿಗೆ ಸೇರಿಸ್ಕೊಂಬಿಡೋಣ. ಈಗ ನೋಡಿ, ಬಾಸುಂದಿ ಈ ಥರ ರೆಡಿಯಾಗಿದೆ, ಹಿಂಗೆ ಬಂದಿದೆ. ಇದನ್ನು ನಾವು ಬೌಲಿಗೆ ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೌಲೊಳಗೆ ಹಾಕ್ಕೊಂಡು ಸ್ಪೂನಲ್ಲಿ ತಿನ್ನಬೇಕು. ಹಾಗೆ ಪೂರಿ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಇದು. ಯಾವಾಗಾದರೂ ಹಾಲಿದ್ದಾಗ ನಾವು ಮಾಡಿ ಇಟ್ಕೊಂಡ್ಬಿಡ್ಬೋದು, ಹಾಳಾಗೋದಿಲ್ಲ ಬೇಗ. ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ನಾವು ಆರಾಮಾಗಿ ಯಾರಾದರೂ ನೆಂಟರು ಬರ್ತಾರೆ ಅಂದರೆ ಮೊದಲೇ ಮಾಡಿ ಎತ್ತಿಟ್ಕೊಂಡ್ಬಿಡ್ಬೋದು. ಅವತ್ತಿನ ದಿವಸ ನಮ್ಗೆ ಪೂರಿ ಬೇಕೋ ಚಪಾತಿ ಬೇಕೋ ಅದೊಂದನ್ನು ಮಾಡಿಕೊಂಡ್ರು ಸಾಕಾಗುತ್ತೆ, ಆರಾಮಾಗಿರುತ್ತೆ. ಸೊ ಇದನ್ನು ಸೇರಿಸ್ಬಿಡೋಣ ಈಗ. ದ್ರಾಕ್ಷಿ ಓಕೆ ಇಟ್ಕೊಂಡಂತಹ ಎಲ್ಲ ಡ್ರೈ ಫ್ರೂಟ್ಸ್. ನಾವು ಪಿಸ್ತಾ ಬೇಕಾದರೂ ಸೇರಿಸ್ಬೋದು ಇದಕ್ಕೆ, ಕೇಸರಿ ಇದ್ದರೆ ಸ್ವಲ್ಪ ಸೇರಿಸ್ಕೋಬೋದು. ನಾನಿಲ್ಲಿ ಕೇಸರಿಯನ್ನು ಹಾಕ್ತಾಯಿಲ್ಲ. ಆದರೆ ಕೇಸರಿ ಮೂಲ ಎಳೆ ಎಳೆ ಕೇಸರಿ ಇದ್ದರೆ ಮಾತ್ರ ಹಾಕಿ, ಇದ್ರ ಕೇಸರಿಯನ್ನು ಹಾಕೋದು ಬೇಡ, ಪೌಡ್ರ್ ಕೇಸರಿಯನ್ನು ಹಾಕೋದು ಬೇಡ. ಸ್ವಲ್ಪ ಕುದಿಲಿ ಡ್ರೈ ಫ್ರೂಟ್ಸ್ ಹಾಕಿದ್ದಕ್ಕೆ. ಅಲ್ಲಿ ತನಕ ನಾವು ಜಾಯಿಕಾಯಿ ಮತ್ತು ಏಲಕ್ಕಿನ ಪುಡಿ ಮಾಡ್ಕೊಂಡು ಹಾಕ್ಬೋಣ. ಈ ಕುದೀತಾ ಇರುವಂತಹ ಇದಕ್ಕೆ ನಾನು ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ.
ಸೊ ಇಲ್ಲಿಗೆ ನಮ್ಮ ಬಾಸುಂದಿ ರೆಡಿ. ನೋಡಿ, ಡ್ರೈ ಫ್ರೂಟ್ಸ್ ತುಂಬ ಹಾಕಬೇಡಿ, ಚೆನ್ನಾಗಿರೋದಿಲ್ಲ. ಮಧ್ಯೆ ಮಧ್ಯೆ ಅಲ್ಲಲ್ಲಿ ಒಂಚೂರು ಸಿಕ್ಕರೆ ಸಾಕು, ಅದೇ ಜಾಸ್ತಿ ಆಗಬಾರ್ದು. ಸೊ ಇದಕ್ಕೆ ನಾನಿವತ್ತು ಪೂರಿ ಮಾಡ್ತಾಯಿದ್ದೀನಿ. ಇದನ್ನು ಸ್ಟೋರ್ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಜಾಸ್ತಿ ಮಾಡಿ ಇಟ್ಕೊಂಡಿದ್ದೀನಿ. ಎಸ್, ಪೂರಿ ಜೊತೆಗೆ ಬಾಸುಂದಿ ಬಹಳ ಚೆನ್ನಾಗಿರುತ್ತೆ.